ಗುರುವೇ ಬ್ರಹ್ಮನು, ಗುರುವೇ ವಿಷ್ಣುವು, ಗುರುವೇ ದೇವಾ ಮಹೇಶನು ಎಂಬ ಶ್ಲೋಕದ ಅರ್ಥವನ್ನು ಸಾರುವಂತೆ ಯಾವ ಮಕ್ಕಳು ಓದುವಿನಲ್ಲಿ ಹಿಂದುಳಿದಿದ್ದಾರೆ ಅಂತಹ ಮಕ್ಕಳ ಕಲಿಕೆ, ಶಿಕ್ಷಕರ ಶ್ರಮ ಮತ್ತು ಪೋಷಕರ ಸಹಭಾಗಿತ್ವ ಒಂದೇ ವೇದಿಕೆಯಲ್ಲಿ ಒಂದಾಗಿದ್ದ ಅದ್ಭುತ ಕಾರ್ಯಕ್ರಮವು ಹಾಸನ ನಗರ ಎರಡು ಕ್ಲಸ್ಟರ್ ವತಿಯಿಂದ ಜಿಎಚ್ಪಿಎಸ್ಎಂ ಹೊಸಕೊಪ್ಪಲು ಸರ್ಕಾರಿ ಶಾಲೆಯ ಸುಂದರ ಹಾಗೂ ಶಾಂತ ಪರಿಸರದಲ್ಲಿ ಯಶಸ್ವಿಯಾಗಿ ಶುಕ್ರವಾರ ನಡೆಯಿತು.
ರೇಟಿಕ್.
ಇದೇ ವೇಳೆ ಸರ್ಕಾರಿ ಶಾಲೆಯ ನಗರ ಬಿಸಿಆರ್ ಹಾಗೂ ನೋಡಲ್ ಅಧಿಕಾರಿ ಚಂದ್ರಕಾಂತ್ ಮಾತನಾಡಿ, ಮಕ್ಕಳ ಅಕ್ಷರ ಜ್ಞಾನ ಮತ್ತು ಸಂಖ್ಯಾಜ್ಞಾನವನ್ನು ಉತ್ತೇಜಿಸುವ ಉದ್ದೇಶದಿಂದ ಸ್ಪರ್ಧೆ ಆಯೋಜಿಸಲಾದ ಇಐಒ ಆಧಾರಿತ ಕಲಿಕಾ ಹಬ್ಬವು ಸಡಗರ, ಸಂಭ್ರಮ ಹಾಗೂ ಕಲಿಕೆಯ ಸಿಹಿಯನ್ನು ಒಂದೇ ಹೊತ್ತಿನಲ್ಲಿ ನೀಡಿದ ವಿಶಿಷ್ಟ ಕಾರ್ಯಕ್ರಮವಾಗಿದೆ. ಯಾವ ಮಕ್ಕಳು ಓದುವಿನ ಕಲಿಕೆಯಲ್ಲಿ ಹಿಂದಿದ್ದಾರೆ ಹಾಗೂ ಪರೀಕ್ಷೆಯಲ್ಲಿ ಕಡಿಮೆ ಅಂಕ ಪಡೆಯುತ್ತಿದ್ದಾರೆ ಅಂತಹ ಮಕ್ಕಳನ್ನು ಗುರುತಿಸಿ ಅವರ ಬುದ್ಧಿ ಸಾಮರ್ಥ್ಯ ಹೆಚ್ಚಿಸಲು ಈ ಕಲಿಕಾ ಹಬ್ಬ ಮಹತ್ವದ ಪಾತ್ರ ವಹಿಸುತ್ತದೆ ಎಂದರು. ಈ ಹಬ್ಬದಲ್ಲಿ ಕ್ಲಸ್ಟರ್ ವ್ಯಾಪ್ತಿಯಲ್ಲಿ ಹನ್ನೆರಡು ಶಾಲೆಗಳ ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು, ಐವತ್ತಕ್ಕೂ ಹೆಚ್ಚು ಪೋಷಕರು ಹಾಗೂ ಎಲ್ಲಾ ಶಾಲೆಗಳ ಶಿಕ್ಷಕ ವೃಂದದವರು ಭಾಗವಹಿಸಿದ್ದರು. ಮಕ್ಕಳ ಕಲಿಕೆಯ ಮಟ್ಟವನ್ನು ಗುರುತಿಸುವ ಜೊತೆಗೆ ಅವರಲ್ಲಿ ಅಡಗಿದ ಪ್ರತಿಭೆಯನ್ನು ಹೊರತೆಗೆಯುವ ಉದ್ದೇಶದಿಂದ ಗಟ್ಟಿ ಓದು, ರಸಪ್ರಶ್ನೆ, ವಿನೋದ ಗಣಿತ, ಸಂತಸದಾಯಕ ಗಣಿತ, ಮೋಜಿನ ಆಟಗಳು, ಕಾಪಿ ಬರಹ ಸೇರಿದಂತೆ ಒಟ್ಟು ಏಳು ಸ್ಪರ್ಧೆಗಳು ನಡೆಯಿತು. ಸ್ಪರ್ಧೆಗಳಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡಿದ ಮಕ್ಕಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಹಾಗೂ ಸಮಾಧಾನಕರ ಬಹುಮಾನಗಳನ್ನು ನೀಡಿ ಪ್ರೋತ್ಸಾಹಿಸಲಾಗಿದೆ ಎಂದು ಹೇಳಿದರು.
ಬಹುಮಾನನ ಕೊಡೋದ್ರ ಮುಖಾಂತರ ಅವಕ್ಕೆ ಉತ್ತೇಜನ ಕೊಡಬೇಕು ಅನ್ನೋದು ಒಂದು ಸರ್ಕಾರದ ಒಂದು ಆಶಯ ಆಗಿದೆ. ಅದನ್ನು ನಾವು ಇವತ್ತು ನಮ್ಮ ಎಲ್ಲ ಇಲ್ಲಿ ಹೆಚ್ಚು ಸುಮಾರು ಹನ್ನೆರಡು ಶಾಲೆಯ ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಸೇರ್ಕೊಂಡಿದ್ದಾರೆ. ಒಂದು ಐವತ್ತರಿಂದ ಅರವತ್ತು ಜನ ಪೇ ಪೇರೆಂಟ್ಸ್ ಕೂಡ ಇದ್ದಾರೆ. ಹಾಗೆ ನಮ್ಮ ಹನ್ನೆರಡು ಶಾಲೆಯ ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಶಿಕ್ಷಕರು ಕೂಡ ಹಾಜರಿದ್ದಾರೆ. ಎಲ್ಲರೂ ಕೂಡ ವಿಜೃಂಭಣೆಯಿಂದ ಈ ಒಂದು ಕಲಿಕಾ ಹಬ್ಬವನ್ನು ಈ ಶಾಲೆಯಲ್ಲಿ ಆಚರಿಸ್ತಾ ಇದ್ವಿ. ಈ ಶಾಲೆಯವರಿಗೆ ಹಾಗೂ ನಮ್ಮ ಕ್ಲಸ್ಟರ್ನ ಎಲ್ಲ ನಮ್ಮ ಸ್ನೇಹಿತರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಹಾಗೂ ನಮ್ಮ ಕಚೇರಿಯ ಹಿರಿಯ ಅಧಿಕಾರಿಗಳೇ ಹಿರಿಯ ಅಧಿಕಾರಿಗಳಿಗೆ ಈ ಮೂಲಕ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ನಿಮ್ಮ ಹೆಸರು?
ಚಂದ್ರಕಾಂತ್, ನಾನು ನಗರ ಟು ಸಿ ಆರ್ ಪಿ.
ಒಬ್ಬ ಒಂದು ನಾಲ್ಕೈದು ಜನ ಹೆಸರು ಹೇಳಿ ಬಿಡಿ ಅಲ್ವಾ, ಇದರ ಹೆಸರು ಹೇಳಿ.
ಇಲ್ಲಿರೋರು ಇವರು ಹರೀಶ್ ಅಂತ ಚನ್ನಪಟ್ಟಣ ಶಾಲೆಯ ಶಿಕ್ಷಕರು, ಇವರು ಸಂತೆಪೇಟೆ ಶಾಲೆಯ ಮುಖ್ಯ ಶಿಕ್ಷಕರು ಶಿವರುದ್ರ ಸ್ವಾಮಿ ಅಂತ, ರಂಗಸ್ವಾಮಿ ಅಂತ K P T C L ಶಾಲೆಯ ಶಿಕ್ಷಕರು, ಇವರು ಸಂಕ್ಲಾಪುರ ಶಾಲೆಯ ಶಿಕ್ಷಕರು ಪುಟ್ಟಸ್ವಾಮಿ ಅಂತ ಮುಖ್ಯ ಶಿಕ್ಷಕರು, ಗಿರಿಜಮ್ಮ ಅಂತ ಚನ್ನಪಟ್ಟಣ ಶಾಲೆಯ ದೈಹಿಕ ಶಿಕ್ಷಕರು. ಇವರಿಬ್ಬರು ನಾನು ಜಡ್ಜಸ್ ಆಗಿ ತೊಗೊಂಡಿದ್ದೀನಿ. ಗೋಲ್ಡನ್ ಪಬ್ಲಿಕ್ ಸ್ಕೂಲ್ನ ಖಾಸಗಿ ಶಾಲೆಯ ಶಿಕ್ಷಕರನ್ನ ಇದಕ್ಕೆ ತೀರ್ಪುಗಾರರನ್ನಾಗಿ ತೊಗೊಂಡಿದ್ದೀನಿ.
ಹೆಸರು ಹೆಸರು ಹೇಳಿ, ಹೆಸರು.
ಸರಿ ಸರ್, ರಾಘವ್ ಸರಳ ಅಂತ ಹೇಳ್ಬಿಟ್ಟು ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಚೆನ್ನಾಗಿ ನಡ ನೆರವೇರಿಸ್ಕೊಡ್ತಿದ್ದಾರೆ.
ರಾಘವ್ ರಾಘವ್
ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಸರ್. ಅದೇ ರೀತಿ ನೀವುಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮ್ಮ ಒಂದು ಇದನ್ನು ಪತ್ರಿಕೆಗಳಲ್ಲಿ ಪ್ರಕಟ ಮಾಡಲಿಕ್ಕೆ ಇಷ್ಟಪಟ್ಟಿದ್ದೀರ, ತಮಗೂ ಕೂಡ ಇಲಾಖಾ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ sir.
Okay, thank you.
ಕಾರ್ಯಕ್ರಮದ ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕಿ ಕಮಲಮ್ಮ, ಚನ್ನಪಟ್ಟಣ ಸರ್ಕಾರಿ ಶಾಲೆ ಶಿಕ್ಷಕ ಕಲ್ಲಳ್ಳಿ ಹರೀಶ್, ಸಂತೆಪೇಟೆ ಶಾಲೆಯ ಮುಖ್ಯ ಶಿಕ್ಷಕ ಶಿವರುದ್ರಸ್ವಾಮಿ, ಕೆಪಿಟಿಸಿಎಲ್ ಶಾಲೆಯ ರಂಗಸ್ವಾಮಿ, ಸಂಕಲಾಪುರ ಶಾಲೆಯ ಮುಖ್ಯ ಶಿಕ್ಷಕ ಪುಟ್ಟಸ್ವಾಮಿ, ಚನ್ನಪಟ್ಟಣ ಶಾಲೆ ಶಿಕ್ಷಕಿ ಗಿರಿಜಮ್ಮ, ಗೀತಾ, ತೀರ್ಪುಗಾರರಾದ ರಾಘವ್ ಮತ್ತು ಸರಳ ಇತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಸ್ವಾಗತವನ್ನು ಪವಿತ್ರ ನಡೆಸಿಕೊಟ್ಟರು. Srinivas, TV forty six news Kannada, Hassan.
You are watching T V forty-six News Kannada.